ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿಯ ಸಂಚಿಕೆ ಈ ದಿನದ ಏನಾಗಿದೆ ನೋಡೋಣ ಬನ್ನಿ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. ಈ ಕಡೆ ಭೂಮಿ ಮತ್ತೆ ಅಜಿತ್ ಇಬ್ರು ಕೂಡ ಸುಂದರವಾಗಿರ್ತಕ್ಕಂಥ ಇಡೀ ಬೆಂಗಳೂರಿನ ನಗರ ಎಲ್ಲವನ್ನೂ ಕೂಡ ಬೆಟ್ಟದ ಮೇಲೆ ನಿಂತು ಸವಿತಾ ಇಬ್ರು ಮಾತನಾಡ್ತಾ ಇರ್ತಾರೆ. ಮಾತಾಡ್ಬೇಕಾದ್ರೆ ಅಜಿತ್, ಯಾವಾಗ್ಲೂ ಕೂಡ ನೀನು ಕಾಂಟ್ರಾಕ್ಟ್ ಮದ್ವೆ ಬಿಡ್ತೀನಿ ಬಿಡ್ತೀನಿ ಸಾಕು ಸಾಕು ಅಂತ ಇರ್ತೀಯ ಅನ್ನೋ ವಿಚಾರನ ಚರ್ಚೆ ಮಾಡ್ಬೇಕಾದ್ರೆ ಅದಕ್ಕೆ ಹೇಳ್ತಾಳೆ, ನೋಡಿ ನೋಡೋರ್ ಕಣ್ಣಿಗೆ ಮರ್ಯಾದೆ ಕೊಡುವಂತ ಈ ಗಂಡಿಗೆ ಶ್ರೇಯಸ್ಸನ್ನ, ಗಂಡಿನ ಆಯಸ್ಸನ್ನ ಎರಡನ್ನೂ ಕೂಡ ಭದ್ರ ಮಾಡುವಂತ ಮಂಗಳಸೂತ್ರವನ್ನ ನೀವು ಕಾಂಟ್ರಾಕ್ಟ್ ಅಂತಾನೆ ಕಟ್ಟಿರ್ಬೋದು. ಆದ್ರೆ ಯಾವತ್ತೂ ಕೂಡ ನಿಮ್ಮ ಮನಸ್ಸನ್ನ, ಈ ಒಂದು ನಿಮ್ಮ ಮಾತನ್ನ ಯಾವತ್ತೂ ಕೂಡ ನಾನು ಮುರಿಯೋಳಲ್ಲ, ಇದು ಚೆನ್ನಾಗಿ ನೆನಪಿರ್ಲಿ ನಿಮ್ಗೆ ಅಂತ ಹೇಳಿ ಮಾತನಾಡ್ತಾಳೆ. ಸರಿ ಆಯ್ತು ಬಾ, ನಮ್ಮ ಮನೆಯವ್ರು ತುಂಬಾನೇ ಬೇಸರ ಮಾಡ್ಬಿಟ್ರು, ಸಾರಿ ಭೂಮಿ, ನೀವ್ ಯಾಕೆ ಸಾರಿ ಕೇಳ್ತೀರಾ, ಸದ್ಯ ನನ್ನಿಂದ ಕಷ್ಟ ಆಗ್ತಾ ಇದೆಯಲ್ಲ ಅವ್ರಿಗೆಲ್ಲ ಅನ್ನೋ ಸಂಕಟ ನನ್ಗಾಗ್ತಾ ಇದೆ ಅಷ್ಟೇ ಅಂತ ಹೇಳಿ ಅಂತಾಳೆ. ಇಬ್ರು ಕೂಡ ಮನೆಗ್ ಬರ್ತಾರೆ. ಮನೆಗ್ ಬರ್ತಿದ್ದಾಗನೆ ಒಳಗ್ ಹೆಜ್ಜೆ ಇಡ್ತಿದ್ದಾಗನೆ ಅಜ್ಜಿ, ಓಹೋ ಏನಪ್ಪಾ ಈಗ ನೆನ್ಪಾಯ್ತಾ ಮನೆ, ಈಗ ಬರ್ತಾ ಇದೆಯಲ್ಲ, ಇಲ್ಲೊಬ್ರು ಇಲ್ಲೆಲ್ರು ಹಸ್ಕೊಂಡಿದ್ದಾರೆ ಅನ್ನೋದು ನಿನಗ್ ನೆನ್ಪಿಲ್ಲಿದೆ, ಚೆನ್ನಾಗ್ ತಿನ್ಕೊಂಡು ಈಗ ಬರ್ತಿದ್ದೀರಾ ಅಜ್ಜಿ, ನನಗ್ ಗೊತ್ತು ಎಲ್ಲ ಊಟ ಮಾಡದೆ ಹಾಗೆ ಇದ್ದೀರಾ ಅಂತ, ನಾನು ಊಟ ಮಾಡ್ಕೊಂಡ್ ಬಂದಿಲ್ಲ, ಹಾಗೆ ಬಂದಿದ್ದೀನಿ, ಯಾಕೆ ಇಷ್ಟೊತ್ತಾಯ್ತು ಮತ್ತೆ? ನೋಡಿ ನಮ್ಮ ಮನೆ ದೊಡ್ಡದು, ಇದನ್ನ ಒರೆಸ್ಲಿಕ್ಕೆ ಅರ್ಧ ಗಂಟೆ ಬೇಕು, ಆದ್ರೆ ನನ್ನ ಹೆಂಡತಿ ಕಣ್ಣು ಚಿಕ್ಕದು, ಅದನ್ನ ಒರೆಸಿ ಅವಳ ನೋವನ್ನ ಶಮನ ಮಾಡ್ಬೇಕಾದ್ರೆ ಬಹಳ ಒತ್ತಿಡಿತದೆ. ಹಾಗಾಗಿ ಇವನು ಬಿಟ್ರೆ ಮಾತಾಡ್ತಾನೆ ಇರ್ತಾನೆ, ಬನ್ನಿ ಊಟ ಮಾಡೋಣ ಅಂತ ಹೇಳಿ ರಮಣ್ ಅಂತಾರೆ. ಹಾಗಂದಾಗ ಸಂಗೀತ, ಅಜಿತ್ ಹಾಗೆ ಹೋಗ್ತಿದ್ಯಲ್ಲ, ಬಾರ ಊಟ ಮಾಡು, ಫ್ರೆಶ್ ಅಪ್ ಆಗಿ ಬಾ ಹೋಗು, ಬಟ್ಟೆ ಎಲ್ಲ ಬದಲಾಯಿಸಿ ಊಟ ಮಾಡೋಣ ಎಲ್ರು, ಆಯ್ತಮ್ಮ ಅಂತ ಹೇಳಿ ಹೋಗ್ತಾನೆ. ಸರಿ ಅಷ್ಟರಲ್ಲಿ ಇಲ್ಲಿ ಎಲ್ಲಮ್ಮ ದೇವಯಾನಿ ಮತ್ತೆ ಅಂಜುನು ಕರಿಯಮ್ಮ ಊಟಕ್ಕೆ ಅಂತ ಹೇಳಿದಾಗ ಅಲ್ಲಿ ದೇವಯಾನಿ ಎಲ್ಲವನ್ನೂ ಕೂಡ ಕೇಳಿಸ್ಕೊಳ್ತಾ ಇರ್ತಾಳೆ. ರೂಮಲ್ಲಿ ಕೂತ್ಕೊಂಡು ಶಪಥ ಮಾಡ್ತಾ ಇರ್ತಾಳೆ, ಏ ಶ್ರವಣ್, ನನ್ನ ಗಂಡನ್ನ ನನ್ನಿಂದ ನನ್ನ ಮಗಳಿಂದ ದೂರ ಮಾಡಿ ನಮ್ಮನ್ನ ಇಲ್ಲಿವರೆಗೂ ಕೂಡ ಒಂಟಿ ಜೀವನ ಮಾಡೋಂಗ್ ಮಾಡಿದ್ಯಲ್ಲ, ಅನಾಥವಾಗಿ ಬದುಕೊಂಗ್ ಮಾಡಿದ್ಯಲ್ಲ ನನ್ನ ಮಗಳನ್ನ, ನಾನು ಗಂಡ ಇಲ್ದ ಹಾಗೆ ಅವಳ ಅಪ್ಪ ಇಲ್ದ ಹಾಗೆ, ಇದನ್ನ ನಿನ್ನ ಬಡ್ಡಿ ಸಮೇತ ತೀರ್ಸ್ಕೊಳ್ತೀನಿ, ಇವತ್ತು ನಿನ್ನ ಹೆಂಡತಿ ನಿನ್ನ ಮಗಳನ್ನ ದೂರ ಮಾಡಿದೀನಿ, ಇನ್ನು ಬಡ್ಡಿ ಸಮೇತ ತೀರ್ಸ್ಕೊತೀನಿ ಶ್ರವಣ್ ಅಂತ ಹೇಳಿ ಶಪಥ ಮಾಡ್ತಾ ಇರ್ತಾಳೆ. ಅಷ್ಟರಲ್ಲಿ ಅಜಿತ್ ಬಂದ ಅನ್ನೋ ಸುದ್ದಿ ಕೇಳಿ ಆಚೆ ಬರ್ತಾಳೆ. ಆಚೆ ಬಂದು ನೋಡ್ತಾ ಇರ್ತಾಳೆ. ಅಷ್ಟರಲ್ಲಿ ಯಾವ್ದೋ ಒಂದು ಫೋನ್ ಬರ್ತದೆ, ಒಳಗಡೆ ಹೋಗ್ತಾಳೆ ಇವ ಅಂತಿದ್ದಾಗೇನೆ, ಇಲ್ಲಿ ದೇವಯಾನಿ ಅಂಜುನ ಕರಿ ಅಂತ ಇದ್ದಾಗನೆ ಆ ಕಡೆಯಿಂದ ಆಸ್ಪತ್ರೆಯಿಂದ ಫೋನ್ ಬರುತ್ತೆ. ಅವ್ನ್ ಡಾಕ್ಟ್ರು, ನೋಡಿ ನಿಮ್ಮ ಅದೃಷ್ಟ ಅಂತ ಹೇಳ್ಬೇಕು, ದುರದೃಷ್ಟ ಅಂತ ಹೇಳ್ಬೇಕು, ಒಂದು ಅರ್ಥ ಆಗ್ತಾ ಇಲ್ಲ, ಇಲ್ಲಿ ನಿಮಗೆ ಪ್ರಜ್ಞೆ ಬಂದಿದೆ ಪುರುಷೋತ್ತಮ್ಗೆ, ಏನ್ ಮಾಡೋದು, ಜೊತೆಗೆ ನಾನು ಹೇಳ್ಬೇಕು, ನಿಜ ಹೇಳ್ಬೇಕು, ನಿಜ ಹೇಳ್ಬೇಕು ಶ್ರವಣ್ ಸರ್ಗೆ ಅಂತ ಹೇಳಿ ಕನ್ವರಿಸ್ತಾನೆ ಇದ್ದಾನೆ. ಹೇಗೂ ಯಾರು ಇರ್ಲಿಲ್ಲ, ಯಾಕೆಂದ್ರೆ ದೇವ್ರ ಮನೆ ಶ್ರವಣ್ ಅಂತ ಅಂದ್ರೆ ಯಾರ್ ಬೇಕಾದ್ರೂ ತೋರಿಸ್ತಾರೆ ಅಲ್ವಾ? ಹಾಗಿರ್ಬೇಕಾದ್ರೆ ಕಷ್ಟ ಏನಲ್ಲ, ಹೌದಲ್ವಾ? ಮತ್ತೆ ಸದ್ಯಕ್ಕೆ ಅವನು ಕನ್ವರ್ಸ್ಬೇಕಾದ್ರೆ ಇಲ್ಲಿ ಯಾರು ಇರ್ಲಿಲ್ಲ, thank god ಅಂತಾಳೆ ಈ ಕಡೆ ದೇವಯಾನಿ. ಅನಂತರ ಇಲ್ಲಿಯ ಶ್ರವಣ್ ಅಯ್ಯೋ ಮೋಸದ ಆಟವನ್ನ ಆಡ್ತಾ ಇರ್ತಕ್ಕಂಥವಳು ಬೆನ್ನಿಂದೆ ಚೂರಿ ಚುಚ್ತಾ ಇದ್ದಾಳೆ. ಪಾಪ ಮುಗ್ಧತೆಯಿಂದ ಅವಳನ್ನ ನಂಬಿ ಬಹಳ ಅನ್ಯಾಯ ಆಗಿದೆ ಅಂಜುಗೆ, ಬಹಳ ಅನ್ಯಾಯ ಆಗಿದೆ ದೇವಯಾನಿಗೆ ಅಂತ ಹೇಳಿ ಪರಿತಾಪ ಪಡ್ತಾನೆ, ಪಶ್ಚಾತ್ತಾಪ ಪಡ್ತಾನೆ. ಪಾಪ ಆಗಿರೋದೆಲ್ಲ ಅನ್ಯಾಯ ಶ್ರವಣನಿಗೆ, ಅದ್ರ ಅರಿವಿಲ್ಲ. ಇರ್ಲಿ ಶ್ರವಣ್ ಹೋಗ್ಲಿ, ಯಾಕಮ್ಮ ಬರ್ತಾ ಇಲ್ಲ, ಅವ್ರ ಊಟಕ್ಕೆ ಕರಿಬಾರ್ದ ಅಂದಾಗ ಅದಕ್ಕೆ ಅಪೇಕ್ಷೆ ಹೇಳ್ತಾಳೆ, ಇಲ್ಲ ಬಳೆ ವಿಚಾರಕ್ಕೆ ಬಹಳ ನೊಂದಿದ್ದಾರೆ, ಅದಕ್ಕೆ ಇಬ್ರು ಕೂಡ ಒಳಗಡೆ ಬೇಸರ ಮಾಡ್ಕೊಂಡ್ ಕೂತಿದ್ರು. ಆಯ್ತು ಅವ್ರಿಬ್ರಿಗೂ ಅಲ್ಲೇ ಊಟ ತಗೊಂಡು ಹೋಗು, ಅವ್ರ ನೋವೆಲ್ಲ ಶಮನ ಆಗ್ಲಿ. ಹಾಗಂದಾಗ ಭೂಮಿಗೆ ಬಹಳ ನೋವಾಗುತ್ತೆ. ನನ್ನ ನೋವನ್ನ ಯಾರು ಅರ್ಥ ಮಾಡ್ಕೊಳ್ಳೋರಿಲ್ವಲ್ಲ, ಅವ್ರು ಮಾಡ್ದಂಥದ್ದು ಇದೆಲ್ಲ ಈ ಕೆಲ್ಸನ, ಆದ್ರೂ ಕೂಡ ಅವ್ರನ್ನ ಮಾತ್ರ ಈ ರೀತಿ ಅವ್ರ ಬಗ್ಗೆ ನೋವನ್ನ ವ್ಯಕ್ತಪಡಿಸ್ತಾರಲ್ಲ ಅನ್ನೋದು ಅವಳ ಮನಸ್ಸಿನ ಮೂಲೆನಲ್ಲಿ ಕಾಡ್ತಾ ಇರುತ್ತೆ. ಆ ಅಜಿತ್ ಹೋಗಿ ಎಲ್ಲ ಬಟ್ಟೆ ಎಲ್ಲ ಬದಲಾಯಿಸಿ ಬರ್ತಾನೆ. ಬಂದ್ಮೇಲೆ ಅವನು thanks ವಿಚಾರವಾಗಿ ಮಾತಾಡ್ತಾನೆ, ಒಂದು thanks ಹೇಳ್ಬಾರ್ದಿತ್ತ ಅಂತ ಹೇಳಿ. ಅಷ್ಟಕ್ಕೇನೆ ಬೇಸರ ಮಾಡ್ಕೊಂಡು ರಮಣ್ಣು ಎಲ್ಲ ಸೇರಿ ಆ ಊಟ ಮಾಡೋದೇ ಇಲ್ಲ ಅನ್ನಂಗೆ ಎದ್ಬಿಡ್ತಾರೆ ಆ ಕ್ಷಣಕ್ಕಷ್ಟೇ. ಇಲ್ಲಿ ರೂಮ್ ನಲ್ಲಿ ಅಜಿತ್ ಮತ್ತೆ ಭೂಮಿ ಇಬ್ರು ಕೂಡ ಮಾತಾಡ್ತಾ ಕೂತಿರ್ತಾರೆ. ಅಷ್ಟರಲ್ಲಿ ಭೂಮಿ, ನಿಮ್ ಜೊತೆ ನಾನು ಬಹಳ ಮುಖ್ಯವಾದ ವಿಚಾರ ಮಾತಾಡ್ಬೇಕು, ಅದೇನ್ ಹೇಳು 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 ಮುಂದುವರ್ಸು ಅಂತಾರೆ. ಹಾಗಂದಿದ್ದಕ್ಕೆ ಭೂಮಿ, ನಿಮಗ್ ಸ್ವಲ್ಪನೂ ಬೇಸರ ಆಗ್ಲಿಲ್ವಾ, ನಿಮ್ಗೆ ನೋವಾಗ್ಲಿಲ್ವಾ ನಿಮ್ಗೆ? ನೀವು ಮಾತ್ರ ಹೊಟ್ಟೆ ತುಂಬಾ ಊಟ ಮಾಡ್ಬಿಟ್ಟು ಅದು ಹೆಂಗ್ ಊಟ ಸೇರ್ತು ನಿಮ್ಗೆ? ನನಗ್ ಮಾತ್ರ ನಿಮ್ಮ ಈ ಬುದ್ಧಿ ಇಷ್ಟ ಆಗ್ಲಿಲ್ಲ ನನಗೆ. ನೀವು ಮಾತ್ರ ಅವ್ರನ್ನೆಲ್ಲ ಮನೆಯವ್ರನ್ನೆಲ್ಲ ಹಸ್ಕೊಂಡು ಇರೋಕ್ ಬಿಟ್ಟು ನೀವು ಮಾತ್ರ ಹೊಟ್ಟೆ ತುಂಬಾ ತಿಂದ್ ಬಂದ್ರಿ. ಅದು ತಂದೆ ತಾಯಿಗಳು ಪಾಪ ಊಟ ಮಾಡದೆ ಹೋಗ್ಬಿಟ್ರಲ್ಲ, ಸರಿನಾ ಧರ್ಮನ ಇದು? ಅವ್ರು ಊಟ ಮಾಡದೆ ಹಸ್ಕೊಂಡಿದ್ರೆ ನನ್ನಿಂದಾಗ ಅವ್ರು ಊಟ ಮಾಡಿಲ್ಲ. ನಾನು ಈ ಮನೆ ಬಿಟ್ಟೋದ್ಮೇಲೂ ಕೂಡ ಆ ಶಾಪ, ಆ ನೋವು, ಸಂಕಟ ಪಡ್ತಾರಲ್ಲ ಹೊಟ್ಟೆ ಹಸಿವಿನಿಂದ, ಆ ಸಂಕಟ ಎಲ್ಲ ನಿಮಗೆ ತಟ್ಟೋದಿಲ್ವಾ? ನೀವು ಸರಿ ಇಲ್ಲ ಬಿಡಿ, ನೀವು ನೀವು ಒಳ್ಳೆಯವರಲ್ಲ ನೀವು ಈ ವಿಚಾರದಲ್ಲಿ. ಹೌದಾ ಲೇ, ಎಷ್ಟು ಮಾತಾಡ್ತಾನೆ ಇದೆಯಲ್ಲ ನೀನಿನ್ನ, ಅದನ್ನ ಎಷ್ಟು ಮಾತಾಡ್ತೀಯ, ಸಾಕು ಸುಮ್ನಿರು. ಇನ್ನೇನ್ ಸಾಹೇಬ್ರೆ ಮಾತಾಡ್ಬಾರ್ದಾ, ನೀವು ಮಾಡಿದ್ ತಪ್ಪಲ್ವಾ ಹೇಳಿ? ಆ ಊಟ ಕಿತ್ಕೋಬೋದ ಅವರಿಂದ? ನಾನೆಲ್ ಕಿತ್ಕೊಂಡೆ, ನಾನು ಊಟ ಮಾಡ್ಬೇಡಿ ಅಂತ ಹೇಳಿದ್ನಾ? ನನಗ್ thanks ಅವಶ್ಯಕತೆ ಇತ್ತ? ನನಗ್ ಬೇಕಿರ್ಲಿಲ್ಲ thanks.
ಆಯ್ತು, ಬಾಯಿಲಿ ತೋರಿಸ್ತೀನಿ ನಿನಗೆ ಏನು ಅಂತ. ನಾನ್ ಬರೋದಿಲ್ಲ, ಇಲ್ಲೇ ಹೇಳಿ. ಇಲ್ಲ, ನೀನ್ ಬರ್ಬೇಕು. ಹಾಗೆ ಒಬ್ರನ್ನ ಕಣ್ಣೀರ್ ಹಾಕ್ಸೋದು ಒಳ್ಳೇದಲ್ಲ ಸಾಹೇಬ್ರೆ, ನೀವು ಮಾಡಿದ್ ಸರಿಯಲ್ಲ ಇದು. ಪಾಪ ಹಸ್ತ್ಕೊಂಡು ಎಷ್ಟು ಸಂಕಟ ಪಡ್ತಾರೆ ಗೊತ್ತಾ? ಬಾಯ್ಲಿ ಹೇ ಲೂಸು, ಬಾಯ್ಲಿ ತೋರಿಸ್ತೀನಿ ಏನು ಅಂತ. ಎಲ್ಲಿಗೆ ಎಲ್ಲಿ ಕರ್ಕೊಂಡು ಹೋಗ್ತೀರ? ನಾನು ಹೇಳಿದ್ ಕೇಳ್ದ ಕೇಳ್ಕೊಂಡ್ ಬಾ ನೀನ್ ಸುಮ್ನೆ. ಬಾಯ್ಲಿ ಮೆಲ್ಲಿಗೆ ಬಾ, ಇಳಿದ್ ಬಾ. ಇಳಿದು ಬರ್ತಿದ್ದಾಗೇನೆ ಪಾತ್ರೆ ಸದ್ದಾಗುತ್ತೆ. ಅಯ್ಯೋ ಸಾಹೇಬ್ರೆ, ಅಡ್ಗೆ ಮನೆಗೆ ಬೆಕ್ಕು ಬಂದಿದೆ, ಹಾಲಿಟ್ಟಿದ್ದೆ ನಾನು, ಕುಡ್ಕೊಬಿಡುತ್ತೆ ತಡೀರಿ. ಹಾಲು ಕುಡಿಯೋಕ್ ಬೆಕ್ಕೆಲ್ಲ ಬಂದಿರೋದು, ಊಟ ಮಾಡ್ತಾ ಇದ್ದಾವೆ ಬೆಕ್ಕುಗಳು ಬಾಯ್ಲಿ. ಹೋಗ್ತಾನೆ, ಹೋಗಿ ನೋಡ್ತಿದ್ದಂಗೆ ಎಲ್ರು ಎಷ್ಟು ರುಚಿಯಾಗಿದೆ ಅಲ್ವಾ ಅಂತೇಳಿ ಮಾತಾಡ್ಕೊಳ್ತಾ ಇರ್ತಾರೆ. ಆನಂತರ ಅಜಿತ್ ನೋಡ್ಬಿಟ್ಟು ನಿಂತ್ಕೊ ನೋಡು ಅಂತೇಳಿ ಸನ್ನೆ ಮಾಡ್ತಾನೆ. ಆಮೇಲೆ ಅವಳು ನಿಂತ್ಕೊಂಡು ನೋಡ್ತಾ ಇರ್ತಾಳೆ ಮನೆಯಲ್ಲಿ, ಆ ಕಡೆ ಸಂಗೀತ ಮನೆಯಲ್ಲಿ ನೋಡ್ತಾ ಇರ್ತಾಳೆ. ಅದಕ್ಕೆ ಎಷ್ಟು ಚೆನ್ನಾಗಿದೆ ಅಲ್ವಾ, ಇನ್ನು ತಿಂತ ತಿಂತ ರುಚಿ ಹೆಚ್ಚಾಗ್ತಾ ಇದೆ ಅಂತೇಳಿ ಅಜ್ಜಿ ಅಂತಾಳೆ. ಹ್ಞೂ ಅಜ್ಜಿ, ಎಷ್ಟು ಚೆನ್ನಾಗಿದೆ ಅಲ್ವಾ. ಇತ್ತ ರಮಣ್ಣ ಹೇಳ್ತಾನೆ, ನನಗೆ ಮಧ್ಯಾಹ್ನ ಊಟಕ್ಕೆ ಕಳಿಸ್ದಾಗ್ಲೇ ಗೊತ್ತಾಯ್ತು ಸಂಗೀತನ ಕೈ ರುಚಿ ಅಲ್ಲ ಇದು ಅಂತ ಹೇಳಿ. ಇವಳ ಕೈ ರುಚಿ ಶಾರದಾ ಮಾಡ್ದಂಗಿಲ್ವಾ, ಶಾರದಾ ಕೈ ರುಚಿ ತಿಂದಂಗಿರುತ್ತೆ ಅಲ್ವಾ ಅಮ್ಮ? ಹೌದು. ಮತ್ತೆ ಅಜ್ಜಿ ನೀವು ಭೂಮಿ ಪರನಾ? ಸುಮ್ಮನಿರು, ಊಟ ಮಾಡು. ಇಲ್ಲಿಗೆ ಒಂದು ಸಂಚಿಕೆ ಭಾಗ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.